ಈ ಚುನಾವಣೆ ಸಂದರ್ಭದಲ್ಲಿ ನಾವು ಹೇಳುವುದೇನೆಂದರೆ, ಯಾರು ಗೆದ್ದು ಬಂದ ಸದಸ್ಯನಿಗೆ ಚಾಲೆಂಜಿಂಗ್ ಆಗಿ ತಗೊಂಡು ನಾವು ರಾಜಾನುಕುಂಟೆಯನ್ನು ಕರ್ನಾಟಕದಲ್ಲೇ ಮೊದಲ ಸ್ಥಾನದಲ್ಲಿ, ಇಂಡಿಯಾದಲ್ಲಿ ಕರ್ನಾಟಕದಲ್ಲಿ ಗುರುತಿಸಬೇಕಾದ ರಾಜಾನುಕುಂಟೆಯನ್ನು ಇಂಡಿಯಾ ರಾಷ್ಟ್ರೀಯ ಮಟ್ಟದಲ್ಲಿ ರಾಜಾನುಕುಂಟೆಯನ್ನು ನಿರ್ಮಿಸಿದ್ದೀವಿ. ಇನ್ನು ಮುಂದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ತೆಗೆದುಕೊಂಡು ಹೋಗೋದಕ್ಕೆ ಈ ಬಾರಿ ನಮ್ಮ ರಾಜಾನುಕುಂಟೆಯಲ್ಲಿ 10 ಮೆಂಬರ್ಗಳನ್ನ ಗೆಲ್ಲಿಸ್ಕೊಂಡು ರಾಜಾನುಕುಂಟೆ ಪಂಚಾಯತಿ ಬಿಜೆಪಿ ಮಯ ಮಾಡಿಕೊಂಡು ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ಟ್ಯಾಂಡರ್ಡ್ಗೆ ನಾವು ತೆಗೆದುಕೊಂಡು ಹೋಗ್ತಾ ಇದ್ದೀವಿ. 100ಕ್ಕೆ ನಾವು 100ಕ್ಕೆ 100 ಸತ್ಯ. ರಾಜಾನುಕುಂಟೆ 10 ಸೀಟು 10 ಸೀಟು. ಇನ್ನು ಇವತ್ತು ಗೆದ್ದ ಈಗಾಗಲೇ ನಾವು ಚುನಾವಣೆ ಗೆದ್ದಿದ್ದೀವಿ. ಈಗ ವಿರೋಧಿ ಅಭ್ಯರ್ಥಿಗಳ ಠೇವಣಿ ಕಳೆಯಕ್ಕೆ ಏನು ಪ್ರಯತ್ನ ಪಡಬೇಕು ಅದನ್ನು ನಾವು ಮಾಡ್ತಾ ಇದ್ದೀವಿ. ಮತದಾರರಿಗೆ ಹೇಳೋದಿಷ್ಟೇ, ಅಭಿವೃದ್ಧಿಗಾಗಿ ಮತ, ನಿಮ್ಮ ಮಕ್ಕಳ ಅಭಿವೃದ್ಧಿ, ನಿಮ್ಮ ವಿದ್ಯಾಭ್ಯಾಸಕ್ಕಾಗಿ ಅಭಿವೃದ್ಧಿ, ನಿಮ್ಮ ಊರಿನ ನೈರ್ಮಲೀಕರಣಕ್ಕೆ ಅಭಿವೃದ್ಧಿ, ನಿಮ್ಮ ಫ್ಯೂಚರ್ ಏನಂದ್ರೆ ನಿಮ್ಮ ನೆಕ್ಸ್ಟಿನ ನಿಮ್ಮ ಭವಿಷ್ಯಕ್ಕಾಗಿ ಬಿಜೆಪಿ ಬೆಂಬಲಿಸಿ, ನಿಮ್ಮ ಭವಿಷ್ಯಕ್ಕಾಗಿ ಬಿಜೆಪಿ ಬೆಂಬಲಿಸಿ, ಬಿಜೆಪಿಗೆ ಮತ ನೀಡಿ, ಟ್ರ್ಯಾಕ್ಟರ್, ಹೆಲಿಕಾಪ್ಟರ್, ಕುಕ್ಕರ್ಗೆ ಮತ ನೀಡಿ ರಾಜಾನುಗುಂಟೆಯನ್ನು ಗೆಲ್ಲಿಸಿ. ಗರಿ ನಮ್ಮ ಹೆಸರು ತಿಮ್ಮಾರೆಡ್ಡಿ, ರಾಜಾನುಕುಂಟೆ ಗ್ರಾಮ ಪಂಚಾಯತ್ ಸದಸ್ಯರು, ಹ್ಯಾಟ್ರಿಕ್ ಆಗಿ ನಿಂತಿದ್ದೀನಿ ಈ ಬಾರಿ.